ತಾಲೂಕು ಬೋರ್ಡ್ನ ಪಂಚಾಯಿತಿಯ ಅಧ್ಯಕ್ಷರು ಆದಂತ ತ್ಯಾಗರಾಜು ಅವರೇ ಹಾಗೂ ಇಲ್ಲಿರುವಂತ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರೇ, ಊರಿನ ಮುಖಂಡರೇ, ತಾಯಂದ್ರೆ, ಹಿರಿಯರೇ, ದೇವರ ಹೆಬ್ಬಾಗಿಲನ್ನ ಕಳೆದ 6 ತಿಂಗಳ ಮುಂಚೆ ಆರಂಭ ಮಾಡಿದಿರಿ. ಬಹಳ ಅದ್ಭುತವಾಗಿ ತಾಯಿಯ ಹೆಬ್ಬಾಗಲನ್ನ ಮಾಡಿದ್ರಿ. ಆ ತಾಯಿ ನಿಮ್ಮೆಲ್ಲರಿಗೂ ನಿಮ್ಮ ಕುಟುಂಬಕ್ಕೂ ಒಳ್ಳೇದ್ ಮಾಡ್ಲಿ, ಆಶೀರ್ವಾದ ಮಾಡ್ಲಿ. ನಿಮಗೆ ಆಯುಷು, ಅಂತಸ್ತು, ಹಣಕಾಸು, ಆರೋಗ್ಯ ಎಲ್ಲವನ್ನ ಆ ಪಟ್ಟದಮ್ಮ ತಾಯಿ, ಕೊಲ್ಲಾಪುರದಮ್ಮ ತಾಯಿ ಕೊಡ್ಲಿ ಅಂತೇಳಿ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಅದೇ ರೀತಿ ನಮ್ಮೆಲ್ಲರಿಗೂ ಅನ್ನ ನೀಡಿ ನೀರನ್ನ ಕೊಟ್ಟಂತ ಮಹಾರಾಜರು ಮತ್ತೆ ಅದಕ್ಕೆ ಕಾರಣಕರ್ತರಾದಂತ ಇಂಜಿನಿಯರ್ ಆದಂತ ವಿಶ್ವೇಶ್ವರನವರ ಸ್ಟ್ಯಾಚುವನ್ನು ಕೂಡ ಯುವಕ ಮಿತ್ರರು ಅದನ್ನ ಮಾಡಿ ಇವತ್ತು ನಮ್ಮನ್ನ ಕರೆದು ಉದ್ಘಾಟನೆ ಮಾಡಿಸಿದ್ರಿ. ನಿಮಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸ್ತೀನಿ. ಹಲವಾರು ದಿನಗಳಿಂದ ಈ ಭಾಗದಲ್ಲಿ ಹಲವು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ. ನಿಮ್ಮ ಪಂಚಾಯಿತಿ ಒಂದಕ್ಕೆ ಈಗಾಗಲೇ 28 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿ ಕಾಮಗಾರಿ ಆರಂಭ ಆಗಿದೆ. ಅದನ್ನ ಲಾಭವನ್ನು ಕೂಡ ನೀವೇ ನೋಡ್ತೀರಿ. ಆ ಎದುರುಗಡೆ ಇರೋ ರೋಡ್ಗೂ ಕೂಡ 80 ಲಕ್ಷ ರೂಪಾಯಿಯನ್ನ ಬಿಡುಗಡೆ ಮಾಡಿದೀನಿ, ಟೆಂಡರ್ ಆಗಿದೆ. ಇನ್ನೊಂದು ವಾರದಲ್ಲಿ ಬಂದು ಭೂಮಿ ಪೂಜೆ ಮಾಡಿ ಆ ರಸ್ತೆ ಕೂಡ ಮಾಡ್ಕೊಡ್ತೀನಿ. 29 ಕೋಟಿ ಆಯ್ತು. ಒಂದು ಪಂಚಾಯಿತಿಗೆ 29 ಕೋಟಿ 100 ವರ್ಷದಲ್ಲಿ ಚಂದಗಾಲು ಗ್ರಾಮ ಪಂಚಾಯಿತಿ ಇತಿಹಾಸದಲ್ಲಿ ನೋಡೇ ಇಲ್ಲ. ಇನ್ನು 5 ಕೋಟಿಯನ್ನ ನಿಮ್ಮ ಚಾನೆಲ್ ನಲ್ಲಿ ಸರಾಗವಾಗಿ ನೀರರಿಯೋದಕ್ಕೆ ಬಿಡುಗಡೆ ಮಾಡಿದೀವಿ. ಅದು ಕೂಡ ಟೆಂಡರ್ ಮುಗಿದಿದೆ. ಅದನ್ನು ಇನ್ನು 10-15 ದಿನದಲ್ಲಿ ಭೂಮಿ ಪೂಜೆ ಮಾಡಿ ಆ ಕೆಲಸವನ್ನು ಮಾಡಿದ್ರೆ ನಿಮ್ಮ ಕೆರೆಗಳಿಗೆ ನೀರನ್ನ ತುಂಬಿಸುವಂತ ಕೆಲಸ ನಮ್ಮ ಸರ್ಕಾರದಿಂದ ಆಗ್ತದೆ. ಮತ್ತೆ ಈ ಭಾಗ ದಾಟಿದ ತಕ್ಷಣ ಹೇಮಾವತಿ ಬರ್ತಾ ಇದೆ. ಅಲ್ಲಿ ನಮ್ಮೂರು ಸೇರಿ ಬರಗಾಲ, ನಾವೆಲ್ಲ ನೀರನ್ನೇ ನೋಡ್ತಾ ಇಲ್ಲ. ಅದಕ್ಕೆ ಮುಖ್ಯಮಂತ್ರಿಗಳ ಹತ್ರ ನಾನು ನಮ್ಮ ಉಸ್ತುವಾರಿ ಸಚಿವರು ಮಾತಾಡಿದೀವಿ. ಅವರ ಒಣಕೆರೆ ಮತ್ತೆ ದೇವಲಾಪುರ ಹೋಬಳಿ, ನನ್ನ ಬಸರಾಳು ಹೋಬಳಿಗೆ ಕಾವೇರಿ ಶ್ರೀರಂಗಪಟ್ಟಣದಿಂದ ನೀರ್ ತರಬೇಕು ಅಂತ 1,000 ಕೋಟಿ ರೂಪಾಯಿಯನ್ನ ಕೇಳಿದೀವಿ. ಅದನ್ನ ಮುಖ್ಯಮಂತ್ರಿ ಕೊಡ್ತೀವಿ, ನೆಕ್ಸ್ಟ್ ಬಜೆಟ್ ಅಲ್ಲೇ ಕೊಡ್ತೀನಿ ಅಂತ ಹೇಳಿದರೆ. ಅದನ್ನ ತಂದ್ರೆ ಬಸರಾಳಿನ ಜನಕ್ಕೆ ಇನ್ನ ಶಾಶ್ವತವಾಗಿ ನನ್ನ ಕಾಲದಲ್ಲೇ 3 ವರ್ಷದಲ್ಲೇ ಕಾವೇರಿ ನೀರನ್ನ ತಂದು ಏನು ಬರಗಾಲ ಇದೆ ಅದನ್ನ ಹೋಗಲಾಡಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನ ನಿಮ್ಮೆಲ್ಲರ ಆಶೀರ್ವಾದದಿಂದ ಮಾಡ್ತೀನಿ. ಇನ್ನು ಅಲ್ಲೇಗರೆ ನಾಗಮಂಗಲ ರೋಡ್ ಮಾಡ್ತಾ ಇದೀವಿ. ಸಣ್ಣ ಪುಟ್ಟ ತೊಂದರೆ ಬರ್ತದೆ, ಆ ತೊಂದರೆನೆಲ್ಲ ನಿವಾರಿಸಿ ಆ ರೋಡನ್ನು ಇನ್ನೊಂದು 2 ತಿಂಗಳೊಳಗಡೆ ಶೀಘ್ರದಲ್ಲೇ ಮಾಡಿಕೊಟ್ರೆ ನಿಮ್ಮ ಸಂಪೂರ್ಣ ಸುತ್ತಮುತ್ತಲಿನ ರಸ್ತೆಗಳು ಚೆನ್ನಾಗಾದಂಗೆ. ಇನ್ನು ನಿಮ್ಮೂರಿನ ಒಳಗಿನ ರಸ್ತೆಗೆ 30 ಲಕ್ಷ ರೂಪಾಯಿಯನ್ನ ಬಿಡುಗಡೆ ಮಾಡಿದೀನಿ. ನಮ್ಮ ತ್ಯಾಗಣ್ಣ 50 ಲಕ್ಷ ಬಿಡಬೇಕು ಅಂತ, ನಾನು 30 ಲಕ್ಷ ಸಾಕು ಅಂತ ಹೇಳಿ ಈಗ 30 ಲಕ್ಷ ಮಾಡಿದೀನಿ. ಇನ್ನ ಒಂದು ರೋಡ್ ಉಳ್ಕೊಳ್ಳುತ್ತೆ. ಇನ್ನು 3 ವರ್ಷದಲ್ಲಿ ಇನ್ನೊಂದು ರೋಡ್ ಮಾಡಲ್ವ ಚಂದಗಾಲ ನಾನು. ನಿಮ್ಮೂರಿನ ಯಾವ ರಸ್ತೆ ಕೂಡ ಮಣ್ಣಿನಿಂದ ಕೂಡಿರಲ್ಲ. ನನ್ನ ಕಾಲದಲ್ಲಿ ನಿಮ್ಮೆಲ್ಲಾ ರಸ್ತೆಗಳು ಅಭಿವೃದ್ಧಿ ಆಗ್ತದೆ. ನಿಮ್ಮ ಇದು ಯಾರು ಕೊಡ್ಬೇಕು ಅಂದ್ರೆ 3 ತಿಂಗಳಿಗೆ 6 ತಿಂಗಳಿಗೆ ಬರುವಾಗ MLAಗೆ ಫಂಕ್ಷನ್ ಬಂದಾಗ ಇನ್ ಸಿಗಲ್ಲ ಅಂತ ಕೊಟ್ರೆ ಪರಿಗಣಿಸ್ಬೋದು. ನಿಮ್ಗೆ ದಿನಾ ಬರ್ತೀನಿ, ನೀವು ದಿನಾ ಸಿಗ್ತೀರಾ. ಈಗ ಯಾರ ವೇದಿಕೆ ಮೇಲೆ ಇರೋರು ಏನಪ್ಪ ಬಂದಾಗ ಲೆಟರ್ ಕೊಟ್ರು ಇವ್ರೇನೋ MLA ಬರೋದೇ ಇಲ್ವೇನೋ ಅಂತ ನಿಮ್ಮೂರ್ ವಾರಕ್ಕೊಂದ್ 4 ಸರಿ ಬರ್ತೀನಿ, ಹೌದಾ? 40 ಸರಿ ಸಿಗ್ತೀರಾ ನೀವೇನೆ. ಆಯ್ತು, ಇರ್ಲಿ. ತ್ಯಾಗರಾಜ್ಗಿಂತ ಮಂತ್ರಿಗಳ ಹತ್ರ ನಾನೇನ್ ಕ್ಲೋಸ್ ಅಲ್ಲ, ಆದ್ರೆ ಅವ್ರು ನನಗೆ ಶಾಸಕನಾಗಿದ್ದೀನಲ್ಲ ಅಂತ ನನಗ್ ಕಟ್ತಾವ್ರೆ. ತ್ಯಾಗರಾಜರೇ ಬೆಳಿಗ್ಗೆ ಇದ್ರೆ ಮಂತ್ರಿಗಳ ಜೊತೆ ಇರೋದು. ಆ ಕೃಷಿ ಇಲಾಖೆದು ಅವರೇ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ ಬರ್ಬೋದು. ಆದ್ರೆ ಪ್ರಜಾಪ್ರಭುತ್ವದಲ್ಲಿ ಶಾಸಕನಿಗೆ ಅಧಿಕಾರ ಇರೋದ್ರಿಂದ ಮಾಡಿಸಿ ಅಂತ ಹೇಳಿದ್ರೆ ಅವ್ರ ಒತ್ತಡ ನಮ್ಮ ಒತ್ತಡ ಏನು ಶಂಭಣ್ಣ ಕರೆಕ್ಟ್ ಹೇಳದ್ನೇ ಇಲ್ವಾ? ಒತ್ತಡ ಹಾಕಿ ಕೃಷಿ ಇಲಾಖೆಯ ಉಪಶಾಖೆಯನ್ನ ಇಲ್ತಂದ್ರೆ ನಮ್ ಬಸರಾಳು ನಮ್ಮೂರಿಗೆ ತಾನೇ ನಮ್ಗೆ ಲಾಭ ಆಗೋದು, ಇದನ್ನ ಮಾಡ್ಸೋಣ. ಆಯ್ತು. ಇನ್ನ ಸಮುದಾಯ ಭವನಕ್ಕೆ 5 ಲಕ್ಷ ರೂಪಾಯಿಯನ್ನ ಮುಂದಿನ ನನ್ನ MLA fund ಬಂದಾಗ ಬಿಡುಗಡೆ ಮಾಡ್ಕೊಡ್ತೀನಿ, ನೀವು ಕಟ್ಟಿ. ಈಗ ಅಲ್ಲೇಗೆರೆದು ಈಗ ಆಲ್ರೆಡಿ 40 ಲಕ್ಷ ಹಾಕಿದೀನಿ, ಇನ್ನ 20 ಲಕ್ಷ ಬೇಕು ಅಂದ್ರೆ 20 ಲಕ್ಷನೂ ಬಿಡುಗಡೆ ಮಾಡ್ತೀನಿ. ಅದು 25 ವರ್ಷದಿಂದ ನಿಂತಿತ್ತು ಅಲ್ಲೇಗೆರೆ ಸಮುದಾಯ ಭವನ. ಬಡವ್ರದ್ದು ಯಾಕೆ ನಿಲ್ಬಾರ್ದು, ನಿಂತಿರೋದು ಯಾಕೆ ಅಂತ ಕೇಳಿ 60-70 ಲಕ್ಷ ಬೇಕು ಅಂದ್ರೆ 70 ಲಕ್ಷನೂ ಹಾಕಿ ಇನ್ನೊಂದ್ 2 ತಿಂಗಳಲ್ಲಿ ಉದ್ಘಾಟನೆ ಮಾಡ್ತೀನಿ ಅಂತ ಹೇಳಿದ್ವಿ. ಅದಾದ ನಂತರ ಚಿಕ್ಕಬಳ್ಳಿ ಮತ್ತೆ ಚಲ್ಲಾಯ್ಕನಹಳ್ಳಿದು ಕೂಡ ಅದು ಉದ್ಘಾಟನೆ ಮಾಡಕ್ಕೆ ಎಷ್ಟು ಫಂಡ್ ಬೇಕೋ ಅಷ್ಟನ್ನು ಬಿಡುಗಡೆ ಮಾಡ್ತೀನಿ. ಸುಮ್ನೆ 5-5 ಲಕ್ಷ ಬಿಡುಗಡೆ ಮಾಡೋದು, ಒಂದ್ ಬಣ್ಣ ಬಳಿಯೋದು ನಿಲ್ಸೋದು, ಒಂದ್ ಸಿಮೆಂಟ್ ಕೆಚ್ಚೋದು ನಿಲ್ಸೋದು ಮಾಡಿದ್ರೆ 25 ವರ್ಷನೇ ಆಗುತ್ತೆ. ಅಲ್ಲೇಗೆರೆನ ಹೇಗೆ ಈಗ ಆಲ್ರೆಡಿ 40 ಲಕ್ಷ, ನಿನ್ನೆನೂ 10 ಲಕ್ಷ ಬಿಡುಗಡೆ ಮಾಡಿದ್ರೆ 40 ಲಕ್ಷ ಆಯ್ತು ಟೋಟಲ್. ಇನ್ 20 ಲಕ್ಷ ಹಾಕಿದ್ರೆ ಅದು ಉದ್ಘಾಟನೆ ಮಾಡ್ಬೋದು. ಬಡವರು ಮದುವೆ ಮಾಡೋದಕ್ಕೆ ಜಾಸ್ತಿ ದುಡ್ಡು ತಗೊಳಂಗಿಲ್ಲ ಅಂತೇಳಿ ಅವ್ರಿಗೊಂದು ಕರಾರು ಹಾಕಿದೀನಿ. ಯಾಕಂದ್ರೆ 1,50,000 ನಮ್ ಜನಗಳ ಹತ್ರ ದುಡ್ಡಿಲ್ಲ, 25,000 ರೂಪಾಯಿ ಮೇಲೆ 20,000 ರೂಪಾಯಿ ಮೇಲೆ ಫಿಕ್ಸ್ ಮಾಡಬಾರ್ದು ಅಂತಾನೂ ಕೂಡ ಕರಾರು ಹಾಕಿರೋದ್ರಿಂದ ಬಡವರಿಗೆ ದೊಡ್ಡ ಚೌಟ್ರಿ ಅಲ್ಲೇಗೆರೆಯಲ್ಲಿ ಸಿಗುತ್ತೆ. ಇನ್ನ ಚಲಾಯ್ಕನಹಳ್ಳಿ ಅವ್ರಿಗೆ ಚಲಾಯ್ಕನಹಳ್ಳಿ ಒಂದ್ ಚೌಟ್ರಿ ಇದೆ, ಈಗ ಇನ್ನೊಂದು ಚೆನ್ನಾಗಿ ಮಾಡ್ಕೊಟ್ರೆ ಅವ್ರಿಗೂ ಆಗುತ್ತೆ ಅಂತ ಹೇಳಿದ್ರೆ, ಚಿಕ್ಕಬಳ್ಳಿದು ಮಾಡಿದ್ರೆ ಈ ಸುತ್ತಮುತ್ತ ಚೌಟ್ರಿ ಜಾಸ್ತಿ ಆಗುತ್ತೆ, ಮದುವೆ ಕಡಿಮೆ ಆಗ್ತದೆ. ನನಗೆ ಗೊತ್ತಿರೋ ಎಲ್ಲವೂ ಉದ್ಘಾಟನೆ ಆದ್ರೆ ನಮ್ಮೂರಲ್ಲಿ 2.5 ಕೋಟಿ ರೆಡಿ ಮಾಡೋರು ಇರೋದು 20-50 ಮನೆಗೆ. ನಾನು ಹೇಳ್ದೆ 50 ಮನೆಗೆ 2.5 ಕೋಟಿ ಬಿಲ್ಡಿಂಗ್ ಕಟ್ಕೊಂಡು ಕೂತ್ಕೊತೀನಿ ಅಂದ್ರೆ MLA ಅವನೇ ಅಂತ. ಮದುವೆ ಆಗೋರು ಬೇಕಲ್ಲ, 2.5 ಕೋಟಿ ಅದು ಕ್ಲೀನ್ ಮಾಡೋರು ಬೇಕಲ್ಲ. ಹಾಗೆ ಜನಕ್ಕೆ ಉತ್ಸಾಹ ಜಾಸ್ತಿ ಇರ್ಲಿ, ಒಳ್ಳೇದಾಗ್ಲಿ, ನಿಮ್ಮ ಜೊತೆ ನಾವು ಇರ್ತೀವಿ, ಈ ಎರಡೂ ಕೆಲಸಗಳನ್ನು ಕೂಡ ಮಾಡ್ಕೊಡ್ತೀನಿ ಅಂತ ಹೇಳಿ ಉಪಮುಖ್ಯಮಂತ್ರಿಗಳು ಒಂದು ಅಲ್ಲಿ ಟನಲ್ ನೋಡೋದಕ್ಕೆ ಆಲ್ರೆಡಿ ಬೆಂಗಳೂರಿಂದ ಬಂದಿದ್ದಾರೆ. ನಾನು, ದಿನೇಶ್ ಗೂಳಿಗೌಡ, ಸ್ಟಾರ್ ಚಂದ್ರ ಅವರು ಉಪಮುಖ್ಯಮಂತ್ರಿಗಳ ಕಾರ್ಯಕ್ರಮಕ್ಕೆ ಹೋಗ್ಬೇಕು. ಆಲ್ರೆಡಿ ಅವ್ರು ರೀಚ್ ಆಗಿದ್ರೆ ನಂದೇ 1 ಅವರ್ ಲೇಟ್ ಆಗಿದೆ. ನೀವು ನನ್ನನ್ನು ಕಳಿಸ್ಕೊಡ್ಬೇಕು, ಬುದ್ಧಿಯವರು ಮಾತಾಡ್ತಾರೆ, ಅವರ ಆಶೀರ್ವಚನವನ್ನು ತಾವು ಕೇಳಬೇಕು ಅಂತೇಳಿ ನನ್ನ ಮಾತನ್ನ ಮುಗಿಸ್ತಿ ಓಡೋದಕ್ಕೆ ನನ್ನನ್ನು ಕಳಿಸ್ಕೊಡ್ಬೇಕಂತ ಹೇಳಿ ನಿಮ್ಮನ್ನ ಅನುಮತಿ ಕೊಡ್ತೀನಿ. ಧನ್ಯವಾದಗಳು, ನಮಸ್ಕಾರ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.